ಹಾಯ್, ಹೆಲೋ, ನಮಸ್ಕಾರ. ಗಾನ ಚಂದನದ ಮೆಗಾ ಆಡಿಷನ್ಸ್ಗೆ ಸ್ವಾಗತ, ಸುಸ್ವಾಗತ. ನೀವಿಲ್ಲದೆ ನಾವಿಲ್ಲ, ಇವರಿಬ್ಬರಿಲ್ಲದೆ ನಮ್ಮ ಶೋನೇ ಇಲ್ಲ. ನಮ್ಮ ಕರ್ನಾಟಕದ ಗಾನ ಕೋಗಿಲೆ BR Chhaya ma'am, welcome to the show. ಸಂಗೀತ ಮಾಂತ್ರಿಕರಾದ V Manohar sir, welcome to the show. ಹಾಗೆ ನಮ್ಮ ಜೋಶಲ್ಲಿರುವಂತ ನಮ್ಮ ವಾದ್ಯಗಾರರು, ಪ್ಲೀಸ್ welcome. Lovely. Hey participants ಎಲ್ಲ ರೆಡಿಯಾಗಿ ಬಂದಿದ್ದಾರಪ್ಪ, ಅವ್ರನ್ನ welcome ಮಾಡ್ಬಿಡೋಣ. Welcome to the show.
Namitha, ಇವ್ರ ಹತ್ರ ಎಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು ನೀನು.
ಯಾಕೆ?
ಅವರೆಲ್ಲ ಯಾರು ಅನ್ಕೊಂಡಿದ್ಯಾ?
ಯಾರು?
Red chillies.
Red ಚಿಲ್ಲೀಸಾ?
ಹಾ,
ರೆಡ್ ಚಿಲ್ಲೀಸ್ ಅಂದ್ರೆ ಓ ಹಾವೇರಿ ಅವರಾ?
ಬ್ಯಾಡ್ಗಿ ಮೆಣಸಿನ್ಕಾಯಿನ ಓರು.
ಓ ಬ್ಯಾಡಗಿ ಮೆಣಸಿನ್ಕಾಯಿ. ಹೌದಪ್ಪ, ನಾವು ಸ್ವಲ್ಪ ಎಕ್ಸ್ಟ್ರಾ ಹುಷಾರಾಗೇ ಇರಬೇಕು. ವಿಕ್ರಮ್, ಹಾವೇರಿ ಅಂತಿದ್ದ ಹಾಗೆ ನಮಗೆ ಎಕ್ಸಾಕ್ಟ್ಲಿ ಶಿಶುನಾಳ್ ಶರೀಫರು, ಹೌದು,
ನಮ್ಮ ಕನಕದಾಸರು, ಆಮೇಲೆ ಶರೀಫ್ ಅಜ್ಜ, ಹೌದು, ಆಮೇಲೆ ಸರ್ವಜ್ಞರು, ಇಷ್ಟು ಜನ ಅಲ್ಲಿ ಜನಿಸಿದಂತಹ ಒಂದು ಜಿಲ್ಲೆ.
ಎಸ್
ಈ ಒಂದು ಜಿಲ್ಲೆಗೆ ಜೋರಾದ ಚಪ್ಪಾಳೆ ಬರಲಿ.
ಎಕ್ಸಾಕ್ಟ್ಲಿ.
ಪೀಠಿಕೆ ಇಷ್ಟು ಸಾಕು, ಇನ್ನ ವಿಟಿ ನೋಡ್ಕೊಂಡು ಬರೋಣ. ಹಾವೇರಿ ಬಗ್ಗೆ ಒಂದು ವಿಟಿ ಪ್ಲೀಸ್.
ಜಿಲ್ಲೆಯಲ್ಲಿ ಕೃಷಿ ಅತ್ಯಂತ ಪ್ರಧಾನವಾಗಿದೆ. ಈ ಜಿಲ್ಲೆಯ ಬ್ಯಾಡ್ಗಿ ಮೆಣಸಿನಕಾಯಿ ಜಗತ್ ಪ್ರಸಿದ್ಧಿಯನ್ನ ಪಡೆದಿದೆ. ವರದಾ ಮತ್ತು ತುಂಗಭದ್ರಾ ನದಿ ಪ್ರಮುಖವಾಗಿವೆ. ನಿಮ್ಮೆಲ್ಲರಿಗೂ ಗೊತ್ತಾಗಿರ್ಬೇಕಲ್ಲ? ಹೌದು, ಇದು ಹಾವೇರಿ ಜಿಲ್ಲೆ. ಚಂದನ ವಾಹಿನಿಯ ಗಾನ ಚಂದನ ತಂಡ Vishwabharati English medium school Haveri ಜಿಲ್ಲೆಯಲ್ಲಿ ಉತ್ತಮ ಗಾಯಕರ ಅನ್ವೇಷಣೆಯನ್ನ ನಡೆಸಿದ್ರು. ನೀವೇ ನೋಡಿ ಅಲ್ಲಿನ ಗಾಯಕರು ಹೇಗೆ ಹಾಡಿದ್ದಾರೆ ಅಂತ.
ಹಾವೇರಿಯ ಎಲ್ಲ ಸ್ಪರ್ಧಿಗಳು ರೆಡಿಯಾಗಿದ್ದಾರೆ.
ಚಿತ್ರ ಬೆಳ್ಳಿ ಕಾಲುಂಗುರ, ಹಾಡು ಒಂದೇ ಒಂದು ಕಣ್ಣ ಬಿಂದು ಜಾರಿದರು ನನ್ನಾಣೆ ಅಂತ ಹಾಡ್ಲಿಕ್ಕೆ ಬರ್ತಿದ್ದಾರೆ ಮಮತಾ.
ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ರಾತ್ರಿಯ ಬೆನ್ನಿಗೆ ಬೆಳ್ಳನೆ ಹಗಲು, ಚಿಂತೆಯ ಹಿಂದೆಯೇ ಸಂತಸ ಇರಲು, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ಚಿಂತೆಯಲ್ಲಿ ನಿನ್ನ ಮನ ದೂಡಿದರೆ ನನ್ನಾಣೆ. ನೋವಿನ ಬಾಳಿಗೆ ಧೈರ್ಯವೇ ಗೆಳೆಯ, ಪ್ರೇಮದ ಜೋಡಿಗೆ ತಾಕದು ಪ್ರಳಯ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ದಾಹನಿಗೋ ಗಂಗೆಯೇ ದಾಹ ಎಂದು ಕುಂತರೆ, ಸುಟ್ಟು ಹಾಕೋ ಬೆಂಕಿಗೆ ತನ್ನ ತಾನೇ ಸುಟ್ಟರೆ, ದಾರಿ ತೋರೋ ನಾಯಕ ಒಂಟಿ ಎಂದುಕೊಂಡರೆ, ಧೈರ್ಯ ಹೇಳೋ ಗುಂಡಿಗೆ ಮೂಕವಾಗಿ ಹೋದರೆ, ಸೂರ್ಯನಿಲ್ಲ ಪೂರ್ವದಲ್ಲಿ ಚಂದ್ರನಿಲ್ಲ ರಾತ್ರಿಯಲ್ಲಿ, ದಾರಿ ಇಲ್ಲ ಕಾಡಿನಲ್ಲಿ ಆಸೆ ಇಲ್ಲ ಬಾಳಿನಲ್ಲಿ, ನಂಬಿಕೆ ತಾಳುವ ಅಂಜಿಕೆ ನೀಗುವ ಶೋಧನೆ ಸಮಯ ಚಿಂತಿಸಿ ಗೆಲ್ಲುವ, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ.
ಮಮತಾ ಅವರೇ, ಏನು ವರ್ಕ್ ಮಾಡ್ತಿದ್ದೀರಾ ನೀವು?
ಹೇಳಿ ಮೇಡಮ್. ನಾನು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ ಮೇಡಮ್.
ಓ, ವೆರಿ ನೈಸ್. ಏನು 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 ಸಬ್ಜೆಕ್ಟ್ ತಗೋತೀರಾ ನೀವು?
ನಲಿ ಗಲಿ ಅಂತ 1 1 2 3 ತರಗತಿಗಳನ್ನ ಟೀಚ್ ಮಾಡ್ತೀನಿ.
ಹ್ಞೂ ಹ್ಞೂ
ಓ, ಪುಟ್ ಪುಟ್ ಮಕ್ಕಳ ಜೊತೆ.
ಪುಟ್ಟ ಪುಟ್ಟ ಮಕ್ಕಳು.
ಈಗ ಒಂದು ಟಾಸ್ಕ್ ನಿಮಗೆ ಕೊಡ್ತೀವಿ. ನೀವು ಟೀಚರು, ಈಗ ಅವರು ಜಡ್ಜಸ್ ಅಲ್ವಾ?
ಹಾಂ ಹೇಳಿ ಸರ್. ಹಾಂ ಹೌದು ಸರ್.
ಈಗ ನೀವು ಅವ್ರನ್ನ ಮಕ್ಳ ಥರ ನನಗೆ ಕಮೆಂಟ್ ಕೊಡಿ ಅಂತ ಕೇಳ್ತೀರಾ, ಟೀಚರ್ ಥರ ಏನ್ರಿ ನಮಗೆ ಕಮೆಂಟ್ ಕೊಡಲ್ವಾ ಅಂತ ಕೇಳ್ತೀರಾ?
ಹೇಗೆ?
ರಿಕ್ವೆಸ್ಟ್.
ಎಲ್ಲಿ? ಓಕೆ, ಈಗ ಓಕೆ ಓಕೆ, ಈಗ ನಾವು ಕೇಳೋದಕ್ಕಿಂತ ಇವ್ರನ್ನೇ ಹೇಳ್ಬೇಡ.
ಹ್ಞೂ
ಈಗ ನೀವು ಹೇಳಿದ್ರಲ್ಲ ಫಸ್ಟ್ ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡ್ ಥರ ಅಂತ, ಆ ಮಕ್ಕಳ ಥರ ಹೇಗಿದ್ರು ನಿಮಗೆ ಅದು ಅಭ್ಯಾಸ ಇದೆ. ಎಲ್ಲಿ ಫಸ್ಟು ಛಾಯಾ ಮ್ಯಾಮ್ನ ಕೇಳಿ ಕಮೆಂಟ್ನ ಆ ಥರ ಮಗು ಥರ.
ಹೌದು ಮೇಡಮ್. ಮೇಡಮ್, ನನ್ನ ಹಾಡು ಹೇಗಿತ್ತು ಮೇಡಮ್?
ಅದೇ ನಾನಿವಾಗ ಮಗು ಥರ ಕೊಡ್ಲೋ ಯಾವ ಥರ ಕೊಡಲಿ? ಮಮತಾ, ಹಾಡೋದು ನನಗೇನು ಗೊತ್ತಾ, ಹಂಗೇನು ಅನಿಸ್ತು, ಚೆನ್ನಾಗಿದೆ, ಚೆನ್ನಾಗಿ ಹಾಡಿದ್ರಿ. ನಂಗೆ ಸಡನ್ನಾಗಿ ಏನು ಅನಿಸ್ತು, ನಿಮ್ಮ ವಾಯ್ಸ್ಗೆ ನಾನು ಮನೋಹರ ಅದೇ ಅನ್ಕೋತಾ ಇದ್ವಿ, ಈ ಬಿ ಜಯಶ್ರೀ ಅವ್ರದ್ದು ಕಾರ್ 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 ಎಲ್ಲಿ ನೋಡಿ ಕಾರ್ ಇದೆಯಲ್ಲ, ನಿಮ್ಗೊಂಥರ ಎಲ್ಲ ಚೆನ್ನಾಗಿ ರೀವಬ್ಬು ಅದು ಇದು ಎಲ್ಲ ಕೊಟ್ಬಿಟ್ಟು ಮಾಡಿದ್ರೆ I think suit ಆಗುತ್ತೆ ಅನ್ಸುತ್ತೆ ಅಲ್ವಾ ಮನೋಹರ್?
ಹೌದು ಮೇಡಮ್. ಹ್ಞೂ,
ವಾವ್, ಒಬ್ಬ
ಅಲ್ವಾ? ಅದು ಸುಮ್ಮನೆ ಒಂದೆರಡು ಲೈನ್ ಹಾಡಿ ಸುಮ್ಮನೆ.
ಬರುತ್ತೆ.
ಆ ಹಾಡು ಕೇಳಿದ್ದೀರಲ್ವಾ ನೀವು?
ಕೇಳಿದ್ದೀನಿ ಮೇಡಮ್.
ಹಾಂ, ಹಾಡಿ ಸುಮ್ಮನೆ ಒಂದೆರಡು ಲೈನ್ ಹಾಡಿ.
ಸುಮ್ಮನೆ.
ಕಾರ್ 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 ಎಲ್ಲೋಡಿ car, car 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 ಎಲ್ಲೋಡಿ car, ಕಾರೇ ಕಾರ್ಬಾರು ಕಾರಿಂದೆ ದರ್ಬಾರು.
ಹಾಗೆ ಅಂದರೆ ಸ್ವಲ್ಪ ವಾಯ್ಸ್ ಟೆಕ್ಸ್ಚರು ನಿಮ್ಮದು ಈ ಒಂದು ಮೆಲೋಡಿಗಿಂತನೂ ಆ ಥರ ಹಾಡುಗಳಿಗೆ ಒಂದು ಸ್ವಲ್ಪ ಸೆಟ್ ಆಗತ್ತೆ ಅಂತ ಅನ್ನಿಸ್ತು ನನಗೆ.
ಹೌದು ಮೇಡಮ್.
ಸ್ವಲ್ಪ ಆ ಥರದ್ದು ಪ್ರಾಕ್ಟೀಸ್ ಮಾಡಿ, ಅಂದರೆ ನೀಟಾಗಿ ಬರೋ ಹಾಗೆ ಪ್ರಾಕ್ಟೀಸ್ ಮಾಡಿ ಅಷ್ಟೇ.
Okay madam.
Okay, ಇದರಲ್ಲೂ ಅಷ್ಟೇ, ಇದು ತುಂಬ ಒಂಥರ ದುಃಖಕರವಾದ ಹಾಡಲ್ವಾ, ಸೊ ಹಾಗಾಗಿ ಇನ್ನೂ ಎಮೋಷನ್ಸ್ ಬೇಕಿತ್ತಮ್ಮ. ನೀವು ರಾಗಕ್ಕೆ ಪ್ರಾಮುಖ್ಯತೆ ಕೊಟ್ರಿ, ಇನ್ನೊಂಚೂರು ಎಮೋಷನ್ಸು ಡೆವಲಪ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ ಮೇಡಮ್, ಸರಿ madam, okay,
All the best.
Thank you ma'am.
ಧನ್ಯವಾದಗಳು madam.
ಹಾಂ, ಈಗ ಈ ಸರ್ನ ಕೇಳಿ.
ಮನೋಹರ್ ಸರ್, ನನ್ನ ಹಾಡು ಹೇಗಿತ್ತು?
<laughs> ಕರೆಕ್ಟಾಗಿ ಮಾಡ್ತೀರಿ, ಅಭ್ಯಾಸ ಆಗೋಗುತ್ತೆ ಮಕ್ಕಳ ಜೊತೆ ಆಟ ಆಡಿ. ಅಷ್ಟೆಲ್ಲ ಮಕ್ಕಳ ಜೊತೆ ನೀವು ಆ ಒಡನಾಟ, ಅವ್ರನ್ನ ಒಂಥರ ಮೇಯಿಸೋದು ಅಂತಾರಲ್ಲ, ಅಷ್ಟ್ರ ನಡುವೆ ಈ ಸಂಗೀತ ಎಲ್ಲ ಹೇಗೆ ಅಭ್ಯಾಸ ಮಾಡ್ತೀರಿ ನೀವು?
ಸಮಯ ಸಿಕ್ಕಾಗ ಮಾಡ್ತೇನೆ ಸರ್.
ಹಾಂ, ಸಮಯ ಮಾಡ್ಕೋತೀರಾ?
ಮಾಡ್ಕೋತೇನೆ ಸರ್.
ಹಾಂ, ನಿಮ್ಮ ಧ್ವನಿ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಅದಕ್ಕೆ ತಕ್ಕಾದ ಇದನ್ನು ತಯಾರಿ ಮಾಡ್ತಾ ಇರ್ಬೇಕು ನೀವು. ಸೊ ಪ್ರಾಕ್ಟೀಸ್ ಮಾಡ್ತಾಯಿರಿ.
Okay sir.
ಹಾಂ, ಒಳ್ಳೆಯದಾಗಲಿ.
Okay sir,
ಹಾಂ.
Thank you.
thank you sir.
Thank Devata.